ಹಾಯ್ ನೋಡು ಮುಂದಿನ ಚಟುವಟಿಕೆ ಅಂದ್ರೆ ಕ್ರಿಯಾತ್ಮಕ ಚಟುವಟಿಕೆ ಈ ವಾರದ ವಿಷಯ ಏನಂದ್ರೆ ಗೃಹೋಪಯೋಗಿ ವಸ್ತುಗಳು ಹೌದಾ ಗೃಹೋಪಯೋಗಿ ವಸ್ತುಗಳು ಅಂದ್ರೆ ಯಾವ್ಯಾವ ನೋಡಿದ್ರಿ ಕುಕ್ಕ ಲೋಟ ಅಡ್ಗೆ ಮನೆಯಲ್ಲಿ ಹೌದಾ ಇವತ್ತು ನಾವು ಇವತ್ತು ಮಣ್ಣಿನಿಂದ ಇವತ್ತು ನಾವು ಗೃಹೋಪಯೋಗಿ ವಸ್ತುಗಳನ್ನು ಮಾಡಂದ್ರೆ ಇವತ್ತು ಮಣ್ಣು ಕೊಟ್ಟನೆ ನಿಮಗೆ ಏನು ಅಡಿಗೆ ಮನೆಯಲ್ಲಿ ಇರುವಂತ ವಸ್ತುಗಳು ತಟ್ಟೆ ಲೋಟ ಆಮೇಲೆ ಇದು ಪಟ್ಟಿನ ಮನೆ ಅಂಚಿನ ಮನೆ ಒಳ್ಳು ಬಿಸಕಲ್ಲು ಅವನ್ನೆಲ್ಲ ಮಾಡ್ರಿ ನೋಡೋಣ ನೀವು ಮಾಡು ಒಂದನ್ನೇ ಮಾಡು ನೀಟಾಗಿ ಹಾ ಗಡಿಯಾರ ಮಾಡು ಹ್ಮ್ ಅಷ್ಟೇ ಐಸ್ ಐಸು ಉಂಡೆ ಕರ್ಕೋ ಕರ್ಕೋ

ஐ டீச்சர் சஞ்சம்மா ரீவா டீச்சர் டீச்சர் ஹம் ஜானே லே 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 ஏன் machtaalu அது சன சஞ்சம்மா மடிச்சா டீச்சர் இன்னி சாம்பார் தருவா ஆ சாம்பார் தருவா ஹம் நாமலே சாம்பார் டீச்சர் geri maarri geri maarri geri maarri ஹம் பவானி மோ எந்த அது ಲೋಟ ಮಾಡ್ರಿ ಲೋಟ ಮಾಡ್ರಿ ಲೋಟ ಮಾಡಿ ವಿಶ್ವ ಹಾ ಜನ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ಜೋಡಾಕಿ ವೆರಿ ಗುಡ್ಜ್ ಹಂ ಹಂ ಏನು ಮಾಡಿರಲಿಲ್ಲ ಅಪ್ಪ? ಒಳಿ ಮಾಡಿದಿಲ್ಲ? ಒಳಿ ನಾ. ನೀನೆ ಮಾಡಿದೆ ಪಾ ಫಾಫಿಲ್ ಟೀಚರ್ ನ ಮಾಡಿದೆ ಟೀಚರ್ ಪಾ ವೆರಿ ಗುಡ್ ನೋಡು ಟೀಚರ್ ಇವಾಗ ಗ್ಲಾಸ್ ಮಾಡ್ತೀ. ಕಿಚನ್ ಆಗ್ತಿ. ಗ್ಲಾಸ್ ಮಾಡ್ತೀಯಾ? ಆ ಒಳ್ ಮಾಡಿದ ನೋಡಿ ನಂದನ್ ಟೀಚರ್ ಟೀಚರ್ நீனாச்சின் ಬಡ್ಡಿ ಮಳೆ ಹೇಗಿರ್ತಾವಣ ಆಯ್ತಾ ನೋಡ್ರಿ ಇವಾಗ ನೋಡ್ ವೈರು ಮಾಡಿದ್ವಿ ಬಿಸಕಲ್ ಮಾಡಿದ್ವಿ ಹೌದಾ ಹಂಜಣ ಕೊಡ ಮಾಡಿದ್ವಿ ಗಡ್ಗಿ ಮಾಡಿವಿ ಹೌದಾ 嗯。<laughs> <laughs>